ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠಜಿ ಯೋಗೋಪಾಧ್ಯಾಯ, Babaji Ashtanga ಯೋಗ ಮತ್ತು natural healing centre, Bengaluru. ಅನೇಕರು ದೇಹದ ತೂಕ ಅಂದರೆ ಒಬೆಸಿಟಿಯಾಗಿ ದೇಹದ ತೂಕವನ್ನು ಇಳಿಸ್ಕೊಳ್ಳಿಕ್ಕೆ ಪರಿಶ್ರಮ ಪಡ್ತಾ ಇರ್ತಾರೆ, ಹರಸಾಹಸ ಮಾಡ್ತಾ ಇರ್ತಾರೆ. ಕೆಲವರಿಗೆ ದೇಹದಲ್ಲಿ ಕಫದ ವಿಕ್ರೂಪತೆ ಜಾಸ್ತಿಯಾಗಿ ಅವರು ಕೂಡ ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ತುಂಬ ಹರಸಾಹಸ ಮಾಡ್ತಾ ಇರ್ತಾರೆ. ಈ ಒಂದು ವಿಡಿಯೋದಲ್ಲಿ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ, ಕಫದ ದೋಷವನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಒಂದು ಮುದ್ರೆ ಮತ್ತು ಕಲರ್ ಥೆರಪಿಯನ್ನು ಹೇಳ್ಕೊಡ್ತೀನಿ. ಅದನ್ನು ಅಭ್ಯಾಸ ಮಾಡೋದ್ರಿಂದ ನೀವು ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೋದು. ಕಫದ ದೋಷದಿಂದ, ಕಫದ ವಿಕ್ರೂಪತೆಯಿಂದ ಬಳಲ್ತಾ ಇದ್ದರೆ ಅದರಿಂದ ನೀವು ಹೊರಬರ್ಬೋದು. ಮೊದಲಿಗೆ ದೇಹದ ತೂಕ ಹೆಚ್ಚಾಗಿದೆ, ಕಫದ ವಿಕ್ರೂಪತೆ ಜಾಸ್ತಿ ಇದೆ ಅಂದಾಗ ಬಾಡಿಲಿ ಫೈರ್ ಕಮ್ಮಿ ಇರುತ್ತೆ, ಅಂದರೆ ದೇಹದಲ್ಲಿ ಉಷ್ಣತೆ ಕಮ್ಮಿ ಇರುತ್ತೆ. ಅವರು ಕಫ ಅಂದ ತಕ್ಷಣವೇ ನಿಮಗೆ ಗೊತ್ತಿರುತ್ತಲ್ಲ, ಕಫ ಅಂದರೆ ಅದು ಪೋಷಣೆ ಜಾಸ್ತಿ ಇರುತ್ತೆ, ಪಿತ್ತ ಕಮ್ಮಿ ಇರುತ್ತೆ. ಸೊ ಇಲ್ಲಿ ಮೊದಲಿಗೆ ಒಂದು ಮುದ್ರೆ, ಯಾರಿಗೇ ಆಗಲಿ ವೆಯ್ಟ್ ಗೈನ್ ಇದೆ, ಕಫ ಇದೆ ಬಾಡಿಲಿ ಅನ್ನೋರು ದೈನಂದಿನ ದಿನದಲ್ಲಿ ಶ್ರಮವಹಿಸಿ ದೈಹಿಕ ಚಟುವಟಿಕೆಯನ್ನು ಅಳವಡಿಸ್ಕೊಳ್ಳೋದು, ವ್ಯಾಯಾಮವನ್ನು ಅಳವಡಿಸ್ಕೊಳ್ಳೋದು, ವಾಕಿಂಗನ್ನು ಅಳವಡಿಸ್ಕೊಳ್ಳೋದು, ಅಥವಾ ದೈನಂದಿನ ದಿನದಲ್ಲಿ ಸ್ವಲ್ಪ ಬಗ್ಗೆದ್ದು ಕೂತು ಏನಾರ ದೈಹಿಕ ಶ್ರಮ ವಹಿಸಿ ಕೆಲಸನ ಮಾಡ್ತಕ್ಕಂಥದ್ದನ್ನು ಮಾಡಿದಾಗ ಅದು ನ್ಯಾಚುರಲ್ ದೇಹದಲ್ಲಿ ಫೈರ್ ಕ್ರಿಯೇಟ್ ಆಗುತ್ತೆ, ಅಗ್ನಿ ಕ್ರಿಯೇಟ್ ಆಗುತ್ತೆ, ಪಿತ್ತ ರೇಸ್ ಆಗುತ್ತೆ. ಸೊ ಅದರಿಂದ ಕೂಡ ಆ ಕಫದ ದೋಷ ನಿವಾರಣೆ ಆಗುತ್ತೆ, ವೆಯ್ಟ್ ಗೈನು, ಆ ವೆಯ್ಟ್ ಗೈನ್ ಆಗಿರೋದು ಕಡಿಮೆ ಆಗಲಿಕ್ಕೆ ಸಹಕಾರಿಯಾಗುತ್ತೆ. ಸೊ ಇಲ್ಲಿ ಒಂದು ಮುದ್ರೆ ಮಾಡೋದ್ರಿಂದ ಕೂಡ ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೋದು. ಸೊ ಈ ಮುದ್ರೆಯನ್ನು ಸೂರ್ಯ ಮುದ್ರೆ ಅಂತ ಹೇಳಲಾಗಿದೆ. ಸೊ ನಮ್ಮ 5 ಬೆರಳುಗಳು ಕೂಡ, ಅಂಗೈಲಿರ್ತಕ್ಕಂಥ 5 ಬೆರಳುಗಳು ಕೂಡ 5 ಎಲಿಮೆಂಟನ್ನು ರೆಪ್ರೆಸೆಂಟ್ ಮಾಡುತ್ತೆ: ಅಗ್ನಿ, ಪೃಥ್ವಿ, ಜಲ ಮತ್ತು ಆಕಾಶ, ವಾಯು. ಇಲ್ಲಿ ಸೂರ್ಯ ಮುದ್ರೆ ಅಂತಂದಾಗ ಇದು ಉಂಗುರದ ಬೆರಳು ಪೃಥ್ವಿಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಈ ಉಂಗುರದ ಬೆರಳನ್ನು ಹಾಗೆ ಹೆಬ್ಬೆರಳಿನ ಬುಡಕ್ಕೆ ತಾಗಿಸಿ ಹೆಬ್ಬೆರಳಿನ ಸಹಾಯದಿಂದ ಅದನ್ನು ಒತ್ತಿಡಬೇಕು. ಈ ರೀತಿ ಎರಡೂ ಹಸ್ತದಲ್ಲಿ ಮಾಡೋದು. ಸೂರ್ಯ ಮುದ್ರೆಯನ್ನು ಮಾಡಿ ಪ್ರತಿದಿನ 10ರಿಂದ 15 ನಿಮಿಷ ಈ ಮುದ್ರೆಯನ್ನು ಇರಿಸ್ಕೊಳ್ಳೋದು. ನೇರ ಕುಳಿತು ಮಾಡ್ಬೋದು, ಗೋಡೆಗೆ ಒರಿಕೊಂಡು ಕುತ್ಕೊಂಡು ಮಾಡ್ಬೋದು, ಅಥವಾ ಬೆನ್ಮೇಲೆ ಆಘಾತವಾಗಿ ಮಲಗಿ ಕೂಡ ಶವಾಸನದಲ್ಲಿ ಈ ಮುದ್ರೆನ ಅಳವಡಿಸೋದು. ಕನಿಷ್ಠ 10ರಿಂದ 15 ನಿಮಿಷ ಪ್ರತಿದಿನ ಈ ಮುದ್ರೆನ ಅಳವಡಿಸೋದ್ರಿಂದ ದೇಹದಲ್ಲಿನ ಕಫದ ಪ್ರವೃತ್ತಿ, ಅಂದರೆ ಕಫದ ಪ್ರವೃತ್ತಿ ಇದ್ದವರಿಗೆ ಇದು ಒಳ್ಳೆ ವರದಾಯಕವಾದಂಥ ಮುದ್ರೆ. ಕಫದ ವಿಕ್ರೋಪತೆ ಕಡಿಮೆ ಆಗುತ್ತೆ, ದೇಹದ ತೂಕ ಕೂಡ ಕಡಿಮೆ ಆಗುತ್ತೆ, ಪಿತ್ತ ರೈಸ್ ಆಗಲಿಕ್ಕೆ, ಅಂದರೆ ಉಷ್ಣತೆ ರೈಸ್ ಆಗಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಹಾಗೆ ಹಿಂದೆ ಹೇಳಿದೆ ಒಂದು ಕಲರ್ ಕೂಡ ನಮ್ಮ ಈ ಎರಡು ಹಸ್ತಗಳಲ್ಲಿ, ಅದರಲ್ಲಿ ಭಾಳ ಮುಖ್ಯವಾಗಿ ಕಿರುಬೆರಳಿದೆಯಲ್ಲ, ಈ ಕಿರುಬೆರಳಿನ ಎರಡನೇ ಜಾಯಿಂಟ್ ಸುತ್ತ ಎರಡು ಕಲರ್, ಒಂದು ಡಾರ್ಕ್ ಬ್ಲೂ ಮತ್ತು ಆರೆಂಜ್, ಈ ಎರಡು ಕಲರ್ನ ಡಾರ್ಕ್ ಬ್ಲೂ ಮತ್ತು ಆರೆಂಜನ್ನು ಸರ್ಕಲ್ ರೀತಿ, ರಿಂಗ್ ರೀತಿ ಈ ಕಿರುಬೆರಳಿನ ಸುತ್ತ ಈ ರೀತಿ ಹಾಕೋದು, ರಿಂಗ್ ಟೈಪ್ ಈ ರೀತಿ ಆಗ್ತಾ ಬರೋದು.
ಈ ರೀತಿ ಹಾಕೋದು. ಡಾರ್ಕ್ ಬ್ಲೂ ಕಲರ್ ಎರಡು ಕಿರುಬೆರಳು ಸುತ್ತ. ಈ ರೀತಿ ರಿಂಗ್ ರೀತಿ ಹಾಕ್ಬಿಟ್ಟು ಎರಡು ಕಿರುಬೆರಳು ಸುತ್ತ ಈ ರೀತಿ ಹಾಕೋದು. ಅದ್ರ ಮೇಲೆ ಆರೆಂಜ್ ಕಲರ್ ಕೂಡ ರಿಂಗ್ ರೀತಿ ಸುತ್ತ ಹಾಕೋದು. ಈ ರೀತಿ ಆರೆಂಜ್ ಕಲರು ಮತ್ತು ಡಾರ್ಕ್ ಬ್ಲೂ ಕಲರ್ ಎರಡೂ ಕಿರುಬೆರಳಿನ ಸುತ್ತ ರಿಂಗ್ ರೀತಿ ಹಾಕೋದು. ಈ ರೀತಿ ಎರಡು ಕಲರ್ನ ಅಟ್ ಅ ಟೈಮ್ ಒಟ್ಟಿಗೆ ಹಾಕಿ ಕಲರ್ ಹಾಕಿದ್ಮೇಲೆ ಒಂದು 3-4 ತಾಸು ಬಿಡಬೇಕು. ಮುದ್ರೆ ಮಾಡೋದು, ಯಾವುದು ಸೂರ್ಯ ಮುದ್ರೆಯನ್ನು ಮಾಡೋದು, ಕಲ್ಲರ್ ಕೂಡ ಹಾಕೋದು. ಅದರೊಂದಿಗೆ ದೈನಂದಿನದಿಂದಲೇ ದೈಹಿಕ ಶ್ರಮ ವಹಿಸಿ ಬಗ್ಗೆದ್ದು ಕೂತು ಓಡಾಡಿ ಏನಾರ ಕೆಲಸ ಮಾಡೋದು, ದೈಹಿಕ ಶ್ರಮ ವಹಿಸಿ ದೈಹಿಕ ಚಟುವಟಿಕೆ ಅಂದಾಗ ವ್ಯಾಯಾಮ ಯಾವ್ದಾರ ಅಳವಡಿಸ್ಕೊಳ್ಳೋದು, ವಾಕಿಂಗನ್ನು ಮಾಡೋದು. ಈ ರೀತಿ ಮಾಡ್ತಾ ಹೋದಾಗ ನಿಮ್ಮ ದೇಹದಲ್ಲಿನ ಒಬೆಸಿಟಿ ಅಂದರೆ ದೇಹದಲ್ಲಿನ ಬ್ಯಾಡ್ ಕೊಲೆಸ್ಟ್ರಾಲು ಕಡಿಮೆಯಾಗಿ ದೇಹದ ತೂಕ ಕಡಿಮೆ ಆಗಲಿಕ್ಕೆ ಸಹಕಾರಿಯಾಗುತ್ತೆ. ಹಾಗೆ ಕಫದ ವಿಕ್ರೂಪತೆಯಿಂದ ಸದಾಕಾಲದಲ್ಲಿ ನೆಗಡಿ, ಶೀತ, ಕೆಮ್ಮು, ಕಫ ಆಗ್ತಕ್ಕಂಥದ್ದು ಹಾಗೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.